ರಾಜ್ಯದಲ್ಲಿ ಬರ ಉಂಟಾಗಿದ್ದು, ಬಿರು ಬೇಸಿಗೆಯ ತಾಪಮಾನ ಹೆಚ್ಚಾಗತೊಡಗಿದೆ. ಈ ನಿಟ್ಟಿನಲ್ಲಿ ದನಕರುಗಳಿಗೆ ಮೇವು, ಕುಡಿಯುವ ನೀರು ದೊರೆಯುವುದು ತತ್ವಾರವಾಗಿದೆ. ಇನ್ಫೋಸಿಸ್ ಫೌಂಡೇಶನ್ ಟ್ರಸ್ಟ್ ಸಹಭಾಗಿತ್ವದಲ್ಲಿ ಪಾವಗಡದ ಶ್ರೀರಾಮ ಸೇವಾಶ್ರಮದಿಂದ ಸಮಾಜ ಸೇವಾ ಕಾರ್ಯ ಕೈಗೊಂಡಿದ್ದು, ಜಾನುವಾರುಗಳಿಗೆ ಉಚಿತವಾಗಿ ಮೇವು ವಿತರಣೆ ಹಾಗೂ ಕುಡಿಯುವ ನೀರು ಪೂರೈಕೆ ಮಾಡುತ್ತಿದೆ ಎಂದು ಜಪಾನಾಂದಾಜಿ ಸ್ವಾಮೀಜಿ ತುಮಕೂರಿನಲ್ಲಿಂದು ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಅವರು, ರೈತರ ಬೆನ್ನೆಲುಬು ಜಾನುವಾರುಗಳ ಸಂರಕ್ಷಣೆ ನಿಟ್ಟಿನಲ್ಲಿ 6,000ಕ್ಕೂ ಹೆಚ್ಚು ಜಾನುವಾರುಗಳಿಗೆ ಉಚಿತವಾಗಿ ಮೇವು ವಿತರಿಸಲಾಗುತ್ತಿದೆ. 1,000ಕ್ಕೂ ಹೆಚ್ಚು ರೈತರ ಇದರ ಪ್ರಯೋಜನ ಪಡೆಯುತ್ತಿದ್ದಾರೆ ಎಂದರು.
ನೂರಾರು ಕೋತಿಗಳಿಗೆ, ಕರಡಿಗಳಿಗೆ ಎಲ್ಲಕ್ಕೂ ನೀರು ಸರಬರಾಜು ಮಾಡ್ತಾ ಇದ್ದೀವಿ. ಕಷ್ಟಪಟ್ಟು ಕೆಲಸ ಮಾಡ್ತಿದ್ದೀವಿ ಅರಣ್ಯ ಪ್ರದೇಶಗಳಲ್ಲಿ. ನೀವು ಸರ್ಕಾರ ಇದನ್ನು ಸ್ವಲ್ಪ ಮುಖ್ಯವಾಗಿ ತೆಗೆದುಕೊಂಡು ಈ ಗೋ ಸಂರಕ್ಷಣೆ
ಕೆ. ರಾಂಪುರ ಅರಣ್ಯದ ಸಾವಿರಾರು ಪಶು ಪ್ರಾಣಿಗಳಿಗೆ ಆಹಾರ ಧಾನ್ಯ ಹಾಗೂ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಲಾಗಿದೆ. ಬೇಸಿಗೆ ಮುಗಿಯುವವರೆಗೂ ಈ ಕಾರ್ಯವನ್ನು ಮುಂದುವರಿಸಿಕೊಂಡು ಹೋಗಲಾಗುವುದು ಎಂದು ಅವರು ತಿಳಿಸಿದರು.
ಸಹಾಯ ಮಾಡ್ತಿದ್ದಾರೆ. ಇನ್ಫೋಸಿಸ್ ಫೌಂಡೇಶನ್ ಸಹಾಯ ಮಾಡ್ತಿದೆ. ಸುಮಾರು 450ಕ್ಕೂ ಟನ್ ಮಿಗಿಲಾದ ಹುಲ್ಲನ್ನು ಈವರೆಗೆ ನಾವು ತೆಗೆದುಕೊಂಡಿದ್ದೀವಿ. ಹುಲ್ಲೆಲ್ಲ ಪಕ್ಕದ ಆಂಧ್ರ ಪ್ರದೇಶದಿಂದ ತರಿಸ್ತಾ ಇದ್ದೀವಿ.